ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ರಾಯರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಇವತ್ತಿಂದ ಶುರುವಾಗಿರುವಂಥ ಈ ರಾಯರ ಆರಾಧನೆಯ ಮಹೋತ್ಸವದ ದಿನಗಳಲ್ಲಿ ನೀವು ರಾಯರ ಕೃಪೆಗೆ ಪಾತ್ರರಾಗಬೇಕು ಅಂತ ಬಯಸುವಂಥವ್ರು ವಿಶೇಷವಾಗಿ ಎಲ್ಲೆಲ್ಲಿ ರಾಯರ ಮಠಗಳಲ್ಲಿ ವಿಶೇಷವಾಗಿ ಅಭಿಷೇಕಗಳು ನಡೀತಾ ಇರುತ್ತೆ, ಅದರಲ್ಲೂ ವಿಶೇಷವಾಗಿ ಬೃಂದಾವನಗಳಿಗೆ ಅಭಿಷೇಕ ನಡೆಯುವಂಥ ಸಂದರ್ಭಗಳಲ್ಲಿ ವಿಶೇಷವಾಗಿ ನಿಮ್ಮ ಬೇಡಿಕೆಗಳು ಬಹುಬೇಗ ನೆರವೇರಬೇಕು, ರಾಯರ ಕೃಪೆಗೆ ಪಾತ್ರರಾಗಬೇಕು ಅಂತ ಬಯಸುವಂಥವ್ರು ನೀವು ವಿಶೇಷವಾಗಿ 3 ದಿನಗಳ ಸೇವೆಯಲ್ಲಿ ಯಾವುದಾದ್ರೂ ಒಂದು ದಿನ ನೀವು ಈ ಸೇವೆನ ಮಾಡೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಬೋದು. ಎಲ್ಲಿ ರಾಯರ ಮಠಗಳಿದೆಯೋ ಅಲ್ಲಿ ಹೋಗಿ ನೀವು ಹಾಲನ್ನು, ಮೊಸರನ್ನ, ತುಪ್ಪನ, ಜೇನುತುಪ್ಪನ ಇವುಗಳನ್ನು ನೀವು ಕೊಟ್ಟು ರಾಯರ ಮೂಲ ಬೃಂದಾವನಕ್ಕೆ ಅಭಿಷೇಕ ಮಾಡಿಸೋವಂಥದ್ದನ್ನು ಖಂಡಿತವಾಗ್ಲೂ ಮಾಡಿಸಿ. ಅಕಸ್ಮಾತ್ ನಿಮಗೆ ಯಥೇಚ್ಛವಾಗಿ ನಿಮಗೆ ಸೇವೆಗಳನ್ನು ಮಾಡಬೇಕು ಅಂತ ಬಯಸುವಂಥವ್ರು ಎಳೆನೀರಿನ ಅಭಿಷೇಕನ ಜಾಸ್ತಿ ಮಾಡಿಸಿ. ಯಾಕಂದರೆ ರಾಯರಿಗೆ ಎಳೆನೀರಿನ ಅಭಿಷೇಕ ಮಾಡಿಸೋದ್ರಿಂದ ಮನೆಯಲ್ಲಿರೋವಂಥ ಬಡತನ, ಗುರುದೋಷಗಳು, ಶುಭ ಕಾರ್ಯಗಳು ವಿಳಂಬ ಆಗ್ತಾಯಿದ್ರೆ ನಮ್ಮ ಮನೆಗಳಲ್ಲಿ ಪ್ರಗತಿ ಆಗಬೇಕು, ನಮ್ಮ ಮನೆಯಲ್ಲಿ ಲಕ್ಷ್ಮೀ ಸಾನ್ನಿಧ್ಯ ಸದಾ ಇರಬೇಕು ಅಂತ ಬಂದಾಗ ನಾವು ಗುರುವಿನ ಅನುಗ್ರಹದ ಜೊತೆಗೆ ಲಕ್ಷ್ಮೀ ಮತ್ತು ಮಹಾವಿಷ್ಣುವಿನ ಅನುಗ್ರಹ ಬೇಕು ಅಂತ ಬಯಸುವಂಥವ್ರು ಖಂಡಿತವಾಗ್ಲೂ ರಾಯರ ಬೃಂದಾವನಕ್ಕೆ ಎಳೆನೀರಿನ ಅಭಿಷೇಕವನ್ನು ಜಾಸ್ತಿ ಮಾಡಿಸುವಂಥದ್ದನ್ನು ಮಾಡಿದಾಗ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಅನುಗ್ರಹ ತುಂಬಾ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಇವತ್ತಿನ ದಿನ, ನಾಳೆ ಮತ್ತು ನಾಡಿದ್ದು ದಿನ ಅಂದರೆ ಭಾನುವಾರ ಅಲ್ಲ ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಇಷ್ಟು ದಿನ ಅಂದರೆ 3 ದಿನಗಳ ಸೇವೆಗಳಲ್ಲಿ ನೀವು ವಿಶೇಷವಾಗಿ ನಾಳೆ ದಿನ ಅಂದರೆ ಸೋಮವಾರದ ದಿನ ಮಧ್ಯಾರಾಧನೆ ಇರುತ್ತೆ. ಆ ದಿನ ಖಂಡಿತವಾಗ್ಲೂ ಪ್ರತಿಯೊಬ್ಬರು ರಾಯರ ಮಠಗಳಿಗೆ ಹೋಗಿ. ಯಾಕೆ ಹೇಳ್ತಿದ್ದೀನಿ ಅಂದರೆ ಸ್ವತಃ ರಾಯರು ಕಣ್ಣು ಬಿಟ್ಟು ನೋಡುವಂಥ ಈ ಆರಾಧನಾ ಮಹೋತ್ಸವದ ದಿನಗಳಲ್ಲಿ ರಾಯರ ಆಶೀರ್ವಾದ ಬೇಕು ಅಂತ ಬಯಸುವಂಥವ್ರು ಖಂಡಿತವಾಗ್ಲೂ ನಾಳೆ ದಿನ ಸಾಧ್ಯವಾದಷ್ಟು ಮಕ್ಕಳನ್ನು ಕರ್ಕೊಂಡೋಗಿ. ಆದರೆ ರಶ್ ಇರೋ ಕಡೆ ಹೋಗಬೇಡಿ. ಎಲ್ಲಿ ನಿಮಗೆ ಜಾಗ ಅಂದರೆ ಯಾವ ಮಠಗಳಲ್ಲಿ ಸ್ವಲ್ಪ ಖಾಲಿ ಜಾಗಗಳು ಇದೆ ಅಂತ ನಿಮಗೆ ಅನ್ನಿಸ್ತದೋ ಅಲ್ಲಿ ಮಕ್ಕಳುಗಳನ್ನು ಬೆಳಗ್ಗೆ ಆಗಲಿಲ್ಲ ಅಂದರೂ ಸಂಜೆ ಸಮಯದಲ್ಲಾದರೂ ಮಕ್ಕಳನ್ನು ಕರ್ಕೊಂಡೋಗಿ ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗಿ. ಯಾಕಂದರೆ ಗುರುಗಳ ಅನುಗ್ರಹ ಇದ್ದಾಗ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಮಕ್ಕಳಿಗೆ ಏನಾದ್ರೂ ಬುದ್ಧಿಶಕ್ತಿ, ಜ್ಞಾನಶಕ್ತಿಯಲ್ಲಿ ಕೊರತೆ ಇದ್ದರೆ ರಾಯರ ಅನುಗ್ರಹದಿಂದ ಅದೆಲ್ಲ ದಿನಕ್ರಮೇಣ ಸರಿ ಹೋಗುವಂಥದ್ದಾಗುತ್ತೆ. ಅದರಲ್ಲೂ ನಾಳೆ ದಿನ ನೀವು ಅಭಿಷೇಕ ಮಾಡಿಸಿದಂಥ ಪಂಚಾಮೃತಗಳನ್ನು ಮಕ್ಕಳಿಗೆ ನೀವು ಕುಡಿಸೋದ್ರಿಂದ ಯಾವುದೇ ರೋಗ ಬಾಧೆಗಳಿರ್ಬೋದು, ನೆನಪಿನ ಶಕ್ತಿಗಳು ಕಡಿಮೆ ಆಗಿರುವಂಥದ್ದು ಇರ್ಬೋದು, ಅದೆಲ್ಲ ಖಂಡಿತವಾಗ್ಲೂ ಹೋಗುತ್ತೆ. ರೋಗಗಳಿದ್ದರೆ ಹೋಗುತ್ತೆ, ವ್ಯಾಧಿಗಳಿದ್ದರೆ ಹೋಗುತ್ತೆ. ಯಾಕಂದರೆ ರಾಯರ ಮೂಲ ಬೃಂದಾವನಕ್ಕೆ ಅಭಿಷೇಕ ಮಾಡಿದಂಥ ಪಂಚಾಮೃತದಲ್ಲಿ ಹಸ್ತೋದಕ, ಪಾದೋದಕಗಳೆಲ್ಲ ಇರುತ್ತೆ. ಅದನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿರುವಂಥ ಚರ್ಮ ರೋಗಗಳಿದ್ದರೆ ಅದೆಲ್ಲ ನಿವಾರಣೆ ಆಗುವಂಥದ್ದು ಆಗುತ್ತೆ.
ಖಂಡಿತವಾಗ್ಲೂ
ಅದಾದಮೇಲೆ ನೀವು ರಾಯರಿಗೆ ವಿಶೇಷವಾಗಿ ನೀವು ಮನೆಯಲ್ಲಿ ಸೇವೆ ಮಾಡುವಂಥವ್ರು ರಾಯರ ವಿಗ್ರಹಗಳಿದ್ದರೆ ಫೋಟೋಗಳ ಮುಂದೆ ನೀವು ದೀಪಗಳನ್ನು ಆರಾಧನೆ ಮಾಡುವಂಥದ್ದು, ತುಪ್ಪದ ದೀಪಗಳನ್ನು ಹಚ್ಚಿ ಆರಾಧನೆ ಮಾಡುವಂಥದ್ದು.
ಬೆಲ್ಲದ
ಅದರಲ್ಲೂ ವಿಶೇಷವಾಗಿ ಗೋಮಾತೆಗಳಿಗೆ ಅಂದರೆ ಹಸುಗಳಿಗೆ ನೀವು ವಿಶೇಷವಾಗಿ ಅಕ್ಕಿಯನ್ನು ನೆನೆಸಿ, ಕಡಲೆಕಾಳನ್ನು ನೆನೆಸಿ, ಬೆಲ್ಲ, ಬಾಳೆಹಣ್ಣನ್ನು ಸೇರಿಸಿ ನೀವು ರಾಯರ ಹೆಸರಲ್ಲಿ ಹಸುಗಳಿಗೆ ತಿನ್ನಿಸುವಂಥದ್ದನ್ನು ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ಎಲ್ಲಾದ್ರೂ ಹಸುಗಳು ಇರುವಂಥದ್ದಕ್ಕೆ ನೀವು ವಿಶೇಷವಾಗಿ ಹಸಿರು ಹುಲ್ಲುಗಳನ್ನು ತಿನ್ನಿಸುವಂಥದ್ದನ್ನು ನೀವು ಮಾಡೋವಂಥದ್ರಿಂದ
ಖಂಡಿತವಾಗ್ಲೂ ರಾಯರ ಅನುಗ್ರಹಕ್ಕೆ ನೀವು ಪಾತ್ರರಾಗ್ಬೋದು.
ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ರಾಯರ ಮಠಗಳಿಗೆ ನೀವು ಅನ್ನದಾನದ ವ್ಯವಸ್ಥೆ ಮಾಡ್ತೀನಿ ಅಂತ ಅನ್ನೋರು ಅಕ್ಕಿಗಳನ್ನು, ಸೊಪ್ಪುಗಳನ್ನು, ತರಕಾರಿಗಳನ್ನು, ತುಪ್ಪನ, ಬೆಲ್ಲನ, ನಿಮ್ಮ ಕೈಯಲ್ಲಿ ಯಾವ ಯಾವ ವಸ್ತುಗಳು, ಆಹಾರ ಧಾನ್ಯಗಳನ್ನು ನೀವು ದಾನವಾಗಿ ನೀಡಬೇಕು ಅಂತ ಬಯಸ್ತಾ ಇದ್ದೀರಾ ಅಂಥವರು ಇವತ್ತಿನ ದಿನ, ನಾಳೆ ದಿನ, ನಾಡಿದ್ದು 3 ದಿನಗಳು ನೀವು ದಾನ ಕೊಡುವಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಬೋದು. ಅಕಸ್ಮಾತು ನಿಮ್ಮ ಮನೆಯಲ್ಲಿ ವ್ಯವಸ್ಥೆ ಇದ್ದು ನೀವು ಊಟದ ವ್ಯವಸ್ಥೆನ ಮಾಡಿ, ಅಥವಾ ನಿಮಗೆ ಯಾರಿಗಾದರೂ ಊಟ ಹಾಕುವಂಥದ್ದು ನಿಮ್ಮ ವ್ಯವಸ್ಥೆಗೆ ಆಗುತ್ತೆ ಅನ್ನೋದಾದರೆ ನಿರ್ಗತಿಕರಿಗೆ ಅಥವಾ ನಿಮಗೆ ಬಡವರು ಅಂತ ಅನ್ಸೋರಿಗೆ ನೀವು ಊಟದಾನ ವ್ಯವಸ್ಥೆನ ನೀವು ಮಾಡಿಕೊಡೋದ್ರಿಂದ ಖಂಡಿತವಾಗ್ಲೂ ರಾಯರ ಅನುಗ್ರಹಕ್ಕೆ ಪಾತ್ರರಾಗ್ಬೋದು. ಅಥವಾ ನಿಮಗೆ ರಾಯರ ಮಠಗಳಲ್ಲಿ ನೀವು ನೀರನ್ನು ದಾನ ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯತನ ಇದ್ದರೆ ಅಥವಾ ದುಡ್ಡು ಕಾಸಿಗೆ ಕೊರತೆ ಇದ್ದರೆ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಇನ್ನು ನಮಗೆ ಮದುವೆ ಆಗಲೇಬೇಕು ಅಂತ ಬಯಸುವಂಥ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಒಳ್ಳೆ ಉದ್ಯೋಗ ಸಿಗಬೇಕು ಅಂತ ಬಯಸುವಂಥವ್ರು, ಅಥವಾ ಒಳ್ಳೆ ಸಂತಾನ ಆಗಬೇಕು ಅಂತ ಬಯಸುವಂಥವ್ರು ವಿಶೇಷವಾಗಿ ನೀವು ಕಡಲೆಕಾಳುಗಳನ್ನು ಯಥೇಚ್ಛವಾಗಿ ರಾಯರ ಮಠಗಳಿಗೆ ನಾಳೆ ತೊಗೊಂಡೋಗಿ ಕೊಡುವಂಥದ್ದನ್ನು ಮಾಡಿ. ಅದರಲ್ಲೂ ಕಡಲೆಕಾಳು ಅಥವಾ ಕಡಲೆಬೇಳೆ, ಬೆಲ್ಲ, ತುಪ್ಪಗಳನ್ನು ದಾನವಾಗಿ ಕೊಡುವಂಥದ್ದನ್ನು ಮಾಡಿ. ಯಾಕಂದರೆ ರಾಯರಿಗೆ ಕಡಲೆ ಬೇಳೆಯ ಪಾಯಸ ಅಂದರೆ ತುಂಬ ಇಷ್ಟ ಇರುತ್ತೆ. ಅಂತಹ ಕಡಲೆಬೇಳೆನ ನಾವು ದಾನವಾಗಿ ಕೊಡೋದ್ರಿಂದ ಖಂಡಿತವಾಗ್ಲೂ ರಾಯರ ಕೃಪೆಗೆ ಪಾತ್ರರಾಗ್ಬೋದು. ಕಡಲೆಕಾಳನ್ನು ಕೊಟ್ಟಾಗಲೂ ಅಷ್ಟೇನೆ, ಕಡಲೆಕಾಳನ್ನು ನೆನೆಸಿ ಅದನ್ನು ವಿಶೇಷವಾಗಿ ರಾಯರ ಆರಾಧನೆ ಸಮಯದಲ್ಲಿ ಅವರು ಅಡುಗೆಗೆ ಉಪಯೋಗಿಸೋದ್ರಿಂದ ನಮಗೆ ಇರುವಂಥ ಗುರುದೋಷಗಳೆಲ್ಲ ನಿವಾರಣೆ.
ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಸಾಧ್ಯವಾದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ರಾಯರ ಮಠಗಳಿಗೆ ಹೋಗಿ, ಅಕಸ್ಮಾತ್ ಮಠಕ್ಕೆ ಹೋಗೋಕ್ಕಾಗಿಲ್ಲ ಅಂದರೂ ಮನೆಗಳಲ್ಲಿ ನಿಮ್ಮ ಮನೆಯಲ್ಲಿರುವಂಥ ಫೋಟೋಗಳಿಗೆ ನೀವು ಅಲಂಕಾರ ಮಾಡುವಂಥದ್ದು, ಅದರಲ್ಲೂ ನೀವು ವಿಗ್ರಹಗಳನ್ನು ಇಟ್ಟು ಅಥವಾ ಫೋಟೋಗಳನ್ನು ಇಟ್ಟು ಆರಾಧನೆ ಮಾಡುವಂಥವ್ರು ಒಂದು ದಿನ ಇವತ್ತು ನೀವು ಆರಾಧನೆಗೆ ಸಂಬಂಧಪಟ್ಟಂಥ ಫೋಟೋ ಅಥವಾ ವಿಗ್ರಹ ಇಟ್ಟರೆ 3 ದಿನಗಳ ಕಾಲ ಕದಲಿಸೋಕ್ಕೆ ಹೋಗಬಾರ್ದು. ವಿಶೇಷವಾಗಿ ನಿಮಗೆ ಯಾವ ರೀತಿ ಅಲಂಕಾರ ಮಾಡಬೇಕು ಅನಿಸುತ್ತೋ ಆ ರೀತಿ ಅಲಂಕಾರಗಳನ್ನು ಮಾಡಿ, ತುಳಸಿನ ಸಮರ್ಪಣೆ ಮಾಡಿ, ನೈವೇದ್ಯಕ್ಕೆ ನೀವು ಹಾಲು, ಹಣ್ಣು, ಡ್ರೈ ಫ್ರೂಟ್ಸ್ಗಳನ್ನು ಇಡುವಂಥದ್ದನ್ನು ನೀವು ಮಾಡಿ, 3 ದಿನಗಳ ಕಾಲ ವಿಶೇಷವಾಗಿ ಪೂಜೆಗಳನ್ನು ಮಾಡಿ, ರಾಯರ ಅಷ್ಟೋತ್ತರಗಳನ್ನು ಅಕ್ಷರ ಮಾಲಿಕ ಸ್ತೋತ್ರಗಳನ್ನು ಹೇಳ್ಕೊಳ್ಳುವಂಥದ್ದು, ದುಃಖಹರಣ ಸ್ತೋತ್ರಗಳನ್ನು ಹೇಳ್ಕೊಳ್ಳುವಂಥದ್ದು.
ಹೇಳ್ಕೊಳ್ಳುವಂಥದ್ದು, ಅದು
ಅದ್ಯಾವುದೂ ಬರಲಿಲ್ಲ ಅಂದರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಈ ಮಂತ್ರನಾದರೂ ನೀವು ಒಂದು 11 ಸರಿನಾದರೂ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಾವು ರಾಯರ ಅನುಗ್ರಹಕ್ಕೆ ಪಾತ್ರರಾಗ್ಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.